Kharge ಕೈಯಲ್ಲಿದೆ ಸಂಪುಟ ಸರ್ಜರಿ ಕೀಲಿ ಕೈ ಅಂತಾನೆ ಹೇಳ್ಬೋದು. ದೆಹಲಿ ಅಂಗಳದಲ್ಲಿ ಗರಿಗೆದರಿದೆ ರಾಜ್ಯ ರಾಜಕಾರಣ. ಇನ್ನು ಭೇಟಿಯಾಗಲಿದ್ದಾರೆ ಸಂಜೆ kharge ಸಿಎಂ siddaramaiah. ತೀವ್ರ ಕುತೂಹಲ ಕೆರಳಿಸುತ್ತೆ ಸಿದ್ದು kharge ಭೇಟಿ ಅಂತಾನೆ ಹೇಳ್ಬೋದು. ಸಿಎಂ ಜೊತೆಗೆ ದೆಹಲಿಗೆ ಆಗಮಿಸಲಿದ್ದಾರೆ ಕೆಲ ಸಚಿವರು ಕೂಡ ಅಂತ ಹೇಳಲಾಗ್ತಾ ಇದೆ. ಸಿಎಂ ಜೊತೆಗಿರುವ h c mahadevappa, Krishna Byre Gowda ಕೂಡ ಸಿಎಂ ಜೊತೆಗಿದ್ದಾರೆ. ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇದೆ ಸಿದ್ದು ಹಾಗೆ kharge ಅವರ ಭೇಟಿ. ಸಿಎಂ ಸಿದ್ದು ಎಂಟ್ರಿ ಕೊಟ್ಟರೆ ಇತ್ತ ಡಿಸಿಎಂ ಡಿಕೆಶಿ ಎಕ್ಸಿಟ್ ಆಗ್ತಾ ಇರುವಂಥದ್ದು. ಸಿಎಂ ದೆಹಲಿಗೆ ಆಗಮಿಸ್ತಾ ಇದ್ದಂತೆ ವಾಪಸ್ ಆಗಿದ್ದಾರೆ ಡಿಸಿಎಂ. ಸಿಎಂ ಜೊತೆಗೆ ಕೆಲ ಹೊತ್ತು ಚರ್ಚಿಸಿ ಡಿಕೆಶಿ ವಾಪಸ್ ಆಗಿರುವಂಥದ್ದು. ಕರ್ನಾಟಕ ಭವನದಲ್ಲಿರುವಂತಹ ಸಿಎಂ siddaramaiah ಸಿದ್ದು ಡಿಕೆಶಿ ಜೊತೆ ಚರ್ಚೆ ಕೂಡ ಆಗ್ತಾ ಇರುವಂಥದ್ದು. ದೆಹಲಿ ಅಂಗಳದಲ್ಲಿ ಗರಿಗೆದರಿದೆ ರಾಜ್ಯ ರಾಜಕಾರಣ. ಸಿಎಂ ಜೊತೆಗಿರುವಂತಹ h c mahadevappa, Krishna Byre Gowda ರು ದೆಹಲಿಯಲ್ಲಿ ಕ್ರಾಂತಿ ಹುಟ್ಟಿಸ್ತಾ ಇದೆ. kharge ಕೈಯಲ್ಲಿದೆ ಸಂಪುಟ ಸರ್ಜರಿ ಕೀಲಿ ಕೈ ಅಂತ ಹೇಳಲಾಗ್ತಾ ಇದೆ. ಸೊ ಇವರಿಬ್ಬರ ಒಂದು ಭೇಟಿ ಸಾಕಷ್ಟು ಕುತೂಹಲಕ್ಕೆ, ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಸಿಎಂ ಜೊತೆಗೆ ಕೆಲ ಹೊತ್ತು ಚರ್ಚಿಸಿ ಡಿಕೆಶಿ ವಾಪಸ್ಸಾಗಿದ್ದಾರೆ ಕೂಡ. ಕರ್ನಾಟಕ ಭವನದಲ್ಲಿರುವಂತಹ ಸಿಎಂ siddaramaiah ಇದೀಗ ಕರ್ನಾಟಕ ಭವನದಲ್ಲಿ ಸಿದ್ದು ಡಿಕೆಶಿ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಸ್ವಲ್ಪ ಹೊತ್ತು ಮಾತುಕತೆ ಚರ್ಚೆ ಆಡಿದ ನಂತರ ಡಿಕೆಶಿ ಅಲ್ಲಿಂದ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇರುವಂಥದ್ದು. ಸಿಎಂ ಜೊತೆಗೆ ಕೆಲ ಸಚಿವರುಗಳು ಕೂಡ ಇದ್ದಾರೆ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಇದೀಗ h c mahadevappa ಅವರು ಕೂಡ ಇದ್ದಾರೆ. ದೆಹಲಿ ಕ್ರಾಂತಿ ಆದರೂ ಆಗತ್ತಾ? kharge ಕೈಯಲ್ಲಿದೆ ಸಂಪುಟ ಸರ್ಜರಿ ಕೀಲಿ ಕೈ ಅಂತ ಹೇಳಲಾಗ್ತಾ ಇದೆ. ಸೊ ಇವರಿಬ್ಬರ ಒಂದು ಭೇಟಿ ಸಾಕಷ್ಟು ಕುತೂಹಲಗಳಿಗೆ ಎಡೆ ಮಾಡಿಕೊಡ್ತಾ ಇದೆ.